ನಮಸ್ಕಾರ ಬಂಧುಗಳೇ, ಜುಲೈ 6ನೇ ತಾರೀಕು ಈ ದಿನನ ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವ ರೋಗಗಳ ಜಾಗೃತಿ ದಿನ ಅಂತ ಕರೀತಾರೆ. ನಾನು ಕೂಡ ಈ ದಿನಕ್ಕೋಸ್ಕರ ಕಾಯ್ತಾ ಇದ್ದೆ. ಸುಮಾರಷ್ಟು ಒಂದು 10ರಿಂದ 12 ಬೀದಿ ನಾಯಿಗಳನ್ನು ವಿಡಿಯೋ ಮಾಡಿ ಅದ್ರ ಬಂದಿರೋ ಕಾಯಿಲೆಗಳನ್ನು ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಈ ಬೀದಿ ನಾಯಿಗೆ ಕಾಯಿಲೆ ಬಂದಿದೆ. ಇದು ಮನುಷ್ಯರಿಗೂ ಕೂಡ ಹರಡ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ, ಬೀದಿ ನಾಯಿಗಳನ್ನು ಪ್ರೀತಿ ಮಾಡೋರು ತುಂಬ ಜನ ಇದ್ದಾರೆ. ಮಕ್ಕಳು ಸಹಿತ ಈ ನಾಯಿಗಳನ್ನು ಮುಟ್ತಾರೆ. ಹಾಗಾಗಿ ಇದರಿಂದ ಮುಂದೆ ದೊಡ್ಡ ದೊಡ್ಡ ಅವಘಡಗಳು ಶುರುವಾಗ್ಬೋದು. ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಂಡು ಈ ಬೀದಿ ನಾಯಿಗಳಿಗೆ ಚುಚ್ಚುಮದ್ದು ಕೊಡೋದಂಥದ್ದಾಗಲಿ ಅಥವಾ ಔಷಧಿ ಸಿಂಪಡಿಸೋದಾಗಲಿ ಏನಾದರೂ ಒಂದು ಮಾಡಿ ಈ ಕಾಯಿಲೆಯನ್ನು ಬಗೆಹರಿಸಬೇಕು. ಯಾಕಂದರೆ ಈ ನಾಯಿಗಳನ್ನು ನೋಡಿದಾಗ ತುಂಬ ಬೇಜಾರು ಅನಿಸುತ್ತೆ. ಯಾಕಂತ ಹೇಳಿದರೆ ಇದು ನಮ್ಮ ಜೀವನ ಹೇಗಪ್ಪ ಅಂತ ಹೇಳಿದ್ರೆ, ಪ್ರಾಣಿ ಪಕ್ಷಿ ಎಲ್ಲವೂ ಕೂಡ ಇದ್ದರೆ ಮಾತ್ರ ಇಲ್ಲಿ ಜೀವನ ಒಂದು ಸರಣಿ ಅಂತ ಕರಿತೀವಿ ನಾವು, ಚೈನ್ ಲಿಂಕ್. ಇದೇ ಥರ ಎಲ್ಲದೂ ಇದ್ದರೆ ಮಾತ್ರ ಜೀವನ ನಡೆಯುತ್ತೆ. ಅದೇ ಯಾವುದೇ ಒಂದಿಲ್ಲ ಅಂತ ಹೇಳಿದ್ರೆ ಮುಂದೆ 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 ಹೋಗ್ತಾ ಹೋಗ್ತಾ ನಮಗೆ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಿಜವಾಗ್ಲೂ ಸರ್ಕಾರಗಳಿಗಿಂತನೂ ನಾವು ಸಾರ್ವಜನಿಕರು ಒಂದು ಒಳ್ಳೆಯ ಮನಸ್ಥಿತಿಯಿಂದ, ಅಂದರೆ ಜನಕ್ಕೇನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ಹೇಳಿದಾಗ ನಿಮ್ಮ ಹತ್ರ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರು ಸಾಮಾಜಿಕವಾಗಿ ಕೆಲಸ ಮಾಡೋರಿಗೆ ಸಾಕಷ್ಟು ಸಪೋರ್ಟಿವ್ ಆಗಿರಬೇಕು. ನೀವು ಸಹಾಯ ಮಾಡಿದರೆ ಮಾತ್ರ ಅದನ್ನು ಮತ್ತೆ ಈ ಥರದ ಮುಂದಿನ ಕೆಲಸಗಳನ್ನ ಮಾಡ್ಬೋದು. ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ಬೇರೆ ಏನಿಲ್ಲ, ನೀವು ಈ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಗೆ ಅನಿಸಿದ್ದನ್ನು ಕಮೆಂಟ್ಸ್ ಮೂಲಕ ಕೂಡ ತಿಳಿಸಿ. ಅದ್ರ ಬಗ್ಗೆ ಅದರಲ್ಲಿ ಏನೋ ತಪ್ಪಿದ್ರೆ ಅದನ್ನು ತಿದ್ಕೊಳ್ತಾರೆ. ಇಲ್ಲಿ ನೋಡಿ, ಈ ಥರ ಪ್ರಾಣಿಗಳಿಗೆ ಹಿಂಗೆ ಆದಾಗ ಯಾರಿಗೆ ಹೇಳ್ಕೊಳ್ಳುತ್ತೆ ಅದು ಪಾಪ. ಈಗ ಮನುಷ್ಯರಿಗಾದರೆ ಅವರು ಹಾಸ್ಪಿಟಲ್ಗೆ ಹೋಗ್ತಾರೆ. ಈ ಥರದಿಂದ ಇದಕ್ಕಿಂತನೂ ಮನುಷ್ಯರಿಗೂ ಕೂಡ ಹರಡ್ಬೋದು. ಅದನ್ನು ಎಚ್ಚೆತ್ಕೋಬೇಕು, ನಾವೆಲ್ಲರೂ ಕೂಡ ಇದನ್ನು ಎಚ್ಚೆತ್ಕೊಬೇಕು. ಇಲ್ಲಿ ನೀವು ಈಗ ನೋಡ್ತಾ ಇದ್ದೀರಾ, ಒಂದು ಕನಿಷ್ಠ ಒಂದು 10ರಿಂದ 12 ನಾಯಿಗಳನ್ನ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಸರ್ಕಾರಕ್ಕೆ ತಲುಪುವಷ್ಟು ಶೇರ್ ಮಾಡಬೇಕು. ನೀವು ಎಲ್ಲ ಈ ವಿಡಿಯೋನ ಸರ್ಕಾರಕ್ಕೆ ತಲುಪಿಸುವಷ್ಟು ಶೇರ್ ಮಾಡ್ಬೇಕು. ಯಾಕಂದರೆ ಬೀದಿ ನಾಯಿಗಳನ್ನು ಪ್ರೀತಿ ಮಾಡೋರು ತುಂಬ ಇದ್ದಾರೆ. ಹಾಗಾಗಿ ಮತ್ತೆ ಎಲ್ಲ ಪ್ರಾಣಿಗಳು ಬೇಕು, ಎಲ್ಲ ಪಕ್ಷಿಗಳು ಬೇಕು. ಹಾಗಾಗಿ ಒಳ್ಳೆಯ ಜೀವನಕ್ಕೆ ಇವೆಲ್ಲವೂ ಕೂಡ ಬೇಕು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಸತೀಶ್ ಅಂಗಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ ಮತ್ತು ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ನಿರ್ದೇಶಕರಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಬೆಂಗಳೂರಲ್ಲಿ ಈಗ ನಾನು ಬರೀ ಸಾಗರ ಸುತ್ತಮುತ್ತ ಮಾತ್ರ ವಿಡಿಯೋ ಮಾಡಿದ್ದೆ. ಈ ನಾಯಿ ತೋರಿಸ್ತಾ ಇಲ್ಲ, ಈ ನಾಯಿ ಬೆಂಗಳೂರಲ್ಲಿ ನನ್ಗೆ ಕಾಣಿಸ್ಕೊಂಡಿತ್ತು, ಅಲ್ಲೂ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಇದು ಎಲ್ಲ ಕಡೆ ಹರಡ್ತಾ ಇದೆ ಅಂತೇಳಿ ನನಗೆ ಅನಿಸ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರಗಳು ಎಚ್ಚೆತ್ತುಕೋಬೇಕು ಅಂತ ಹೇಳಿ ಇದರಿಂದ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ಒಂದು ಇದನ್ನ ನಿಗಾ ವಹಿಸಬೇಕು ಅಂತೇಳಿ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.